ಪ್ರಿಯ ವೀಕ್ಷಕರೇ, ಲೈಫ್ ಫೌಂಡೇಶನ್ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಶಿವರಾತ್ರಿಯ ಕೆಲವು ವಿಶೇಷಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನೋಡಿ, ಶಿವರಾತ್ರಿ ಬಹಳ ಒಂದು ಪ್ರಾಮುಖ್ಯವಾದಂತಹ ಹಬ್ಬ, ಭಾರತ ದೇಶದಾದ್ಯಂತ ಬಹಳ ಪ್ರಾಮುಖ್ಯತೆ ಒಂದು ಇರುವಂತಹ ಹಬ್ಬ. ಅದೇ ರೀತಿ ನೀವು ಇತ್ತೀಚೆಗೆ ಕುಂಭಮೇಳ ಹಾಗೂ ಇನ್ನಿತರ ಹಲವಾರು ಆಚರಣೆಗಳ ಬಗ್ಗೆ ತಿಳಿದುಕೊಂಡಿರ್ಬೋದು. ಈ ಶಿವರಾತ್ರಿಯಂದು ಕುಂಭಮೇಳದ ಅಂತ್ಯವಾಗುವಂತಹ ದಿನ. ಅದೇ ರೀತಿ ಶಿವರಾತ್ರಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ನೋಡಿ, ಶಿವನ ಗುಣ ಅಂತ ಹೇಳಿದ್ರೆ ನಾಶ ಮಾಡುವಂಥದ್ದು. ನಾಶ ಮಾಡುವಂಥದ್ದು ಯಾವುದನ್ನು ನಾಶ ಮಾಡುವಂಥದ್ದು? ಶಿವನು ಪಾಪನಾಶಕ. ಹಾಗೆ ಶಿವನ ಮಂತ್ರಗಳಿಂದ ಬೇರೆ ಬೇರೆ ರೀತಿಯ ಸಿದ್ಧಿಗಳನ್ನು ಮಾಡಿಕೊಳ್ಳಬಹುದು ಅಂತ ಹೇಳುವಂತಹ ಪ್ರತೀತಿ ಇದೆ. ಆದ ಕಾರಣ ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಪ್ರಾಮುಖ್ಯವಾಗಿ ಯಾವ ಬೀಜ ಮಂತ್ರಗಳು ಯಾವ ರೀತಿಯ ಫಲಗಳನ್ನು ಕೊಡ್ತದೆ, ಅದನ್ನು ಯಾವ ರೀತಿ ನಾವು ಅನುಷ್ಠಾನ ಮಾಡಬೇಕು ಜೀವನದಲ್ಲಿ ಅಂತ ಹೇಳುವುದರ ಬಗ್ಗೆ ನಾನು ನಿಮಗೆ ತಿಳಿದುಕೊಡ್ತೇನೆ. ಮುಖ್ಯವಾಗಿ ಶಿವರಾತ್ರಿಯ ದಿನದಂದು ಆರಂಭ ಮಾಡಿ ಈ ಒಂದು ಅನುಷ್ಠಾನಗಳನ್ನು ಮಾಡಿದಲ್ಲಿ ಬಹಳಷ್ಟು ಫಲಕಾರಿಯಾಗಿರ್ತದೆ. ನೋಡಿ, ಪ್ರಮುಖವಾಗಿ ಎಲ್ಲರ ಜೀವನದಲ್ಲೂ ಕೂಡ ಪ್ರತಿಯೊಂದು ಹುಟ್ಟಿದ ಜೀವಿ ಕೂಡ ತನ್ನ ಪ್ರಾರಬ್ಧವನ್ನು ಅನುಭವಿಸಲೇಬೇಕಾಗ್ತದೆ. ಪುರಾಣದಲ್ಲಿ ಉದಾಹರಣೆ ಅಂತ ಹೇಳಿದ್ರೆ, ನೋಡಿ, ಪ್ರಾರಬ್ಧ ಅಂತ ಹೇಳುದು ಯಾವ ರೀತಿ ಬರ್ತದೆ ಅಂತ ಹೇಳುವುದಕ್ಕೆ ನಾನು ನಿಮಗೆ ಕೆಲವು ಒಂದು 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 ಸಣ್ಣ ಕಥೆಯನ್ನು ಇಲ್ಲಿ ಹೇಳಬೇಕು. ನೋಡಿ, ವಸುದೇವ ಮತ್ತು ದೇವಕಿಯರು ಜೈಲಿನಲ್ಲಿರ್ತಾರೆ. ಕಂಸನು ಬಲವಂತವಾಗಿ ಅವರನ್ನು ಕಾರಾಗೃಹದಲ್ಲಿಟ್ಟಿರ್ತಾನೆ. ಹಾಗಾಗಿ ಅವರನ್ನು ಬಿಡುಗಡೆಗೊಳಿಸ್ಲಿಕ್ಕಾಗಿ ಶ್ರೀಕೃಷ್ಣ ಕಂಸನ ವಧೆ ಮಾಡಿ ದೇವಕಿ ಹತ್ರ ಹೋದಾಗ ದೇವಕಿ ಕೇಳ್ತಾಳೆ, ಅಪ್ಪ ಕಂದ ಕೃಷ್ಣ, ನೀನು ದೇವರು ಅಂತ ಎಲ್ಲರೂ ಹೇಳ್ತಾರೆ, ನೋಡು, ನಾವು ನಿನ್ನ ತಂದೆ ತಾಯಿಗಳಾಗಿದ್ದುಕೊಂಡು ನಮಗೆ ಯಾಕೆ ಇಂತಹ ಒಂದು ಕಷ್ಟ ನಾವು ಅನುಭವಿಸ್ಬೇಕಾಗಿ ಬಂತು ಅಂತ ಕೇಳ್ತಾರೆ. ಆಗ ಕೃಷ್ಣ ಏನ್ ಹೇಳ್ತಾನೆ ಅಂತ ಹೇಳಿದ್ರೆ, ಅದು ನಿನ್ನ ಹಿಂದಿನ ಜನ್ಮದ ಪ್ರಾರಬ್ಧ. ಹಿಂದಿನ ಜನ್ಮದಲ್ಲಿ ನೀನು ಕೈಕೇಯಿಯಾಗಿದ್ದಿ ಹಾಗೂ ವಸುದೇವನು ಜನಕ ರಾಜನ, ವಸುದೇವನು ದಶರಥ ರಾಜನಾಗಿದ್ದ. ಹಾಗಾಗಿ ನೀವು ಆ ಜನ್ಮದಲ್ಲಿ ನನ್ನನ್ನು 14 ವರ್ಷ ವನವಾಸ ಅನುಭವಿಸುವಂತೆ ಮಾಡಿದ ಕಾರಣ ಅದರ ಫಲವಾಗಿ ಈ ಜನ್ಮದಲ್ಲಿ ನೀವು ಒಂದು ಕಾರಾಗೃಹವಾಸ ಅನುಭವಿಸಬೇಕಾದಂತಹ ಪರಿಸ್ಥಿತಿ ಬಂತು. ಅದೇ ರೀತಿಯಾಗಿ ನಾವು ಯಾವುದೇ ಜನ್ಮದಲ್ಲಿ ಮಾಡಿದಂತಹ ದೋಷಗಳಿಗೆ ಸರಿಯಾದಂತಹ ಪ್ರತಿಫಲವನ್ನು ನಾವು ಇನ್ನೊಂದು ಜನ್ಮದಲ್ಲಿ ಅನುಭವಿಸಬೇಕಾಗ್ತದೆ. ಆಗ ದೇವಕಿ ಕೇಳ್ತಾಳೆ ಕೃಷ್ಣನ ಹತ್ರ, ನೋಡಪ್ಪ ಹಾಗಿದ್ರೆ ಕೌಸಲ್ಯ ಏನಾದ್ಲು, ಕೌಸಲ್ಯ ಏನಾದ್ಲು ಅಂತ ಹೇಳೋದಕ್ಕೆ ಕೃಷ್ಣ ಹೇಳ್ತಾನೆ, ನೋಡು ಅವಳು ಈ ಜನ್ಮದಲ್ಲಿ ನನ್ನ ಸಾಕು ತಾಯಿ ಯಶೋದಳಾಗಿದ್ದಾಳೆ ಅಂತ ಹೇಳುವಂತ ಒಂದು ಮಾತನ್ನು ಹೇಳ್ತಾನೆ. ಇದು ನಾನು ಇಲ್ಲಿ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನೋಡಿ ದೇವರೇ ಆಗಿರ್ಲಿ ಯಾರೇ ಆಗಿರ್ಲಿ ಅವರಿಗೆ ಅವರವರ ಜನ್ಮದ ಒಂದು ಪ್ರಾರಬ್ಧಗಳು ಅಂತ ಹೇಳುವಂಥದ್ದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಅದು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಒಂದು ಲೆವೆಲ್ ಅಲ್ಲಿ ಇರುತ್ತೆ. ಆದ ಕಾರಣ ಪ್ರತಿಯೊಬ್ಬರು ಅವರ ಪ್ರಾರಬ್ಧದ ಒಂದು ಫಲ ಏನಿದೆ ಅದನ್ನು ಈ ಜನ್ಮದಲ್ಲಿ ಅನುಭವಿಸಲೇಬೇಕಾಗ್ತದೆ. ಆದರೆ ವಿಶೇಷ ಏನು ಅಂತ ಹೇಳಿದ್ರೆ, ನೋಡಿ ಶಿವನಿಗೆ ಇರುವಂತಹ ಇನ್ನೊಂದು ಹೆಸರು ಅಂತ ಹೇಳಿದ್ರೆ ಭೋಲೆನಾಥ್ ಅಂತ ಹೇಳಿ. ಭೋಲೆನಾಥ್ ಅಂತ ಹೇಳಿದ್ರೆ ಅವನು, ನಾವು ಕನ್ನಡದಲ್ಲಿ ಏನ್ ಹೇಳ್ತೇವೆ ಅಂತ ಹೇಳಿದ್ರೆ ಬೋಳ, ಬೋಳ ಅಂತ ಹೇಳಿದ್ರೆ ಏನು, ಮುಗ್ಧ. ಹಾಗಾಗಿ ಶಿವನು ಏನ್ ಮಾಡ್ತಾನೆ, ಒಬ್ಬ ರಾಕ್ಷಸ ತಪಸ್ಸು ಮಾಡ್ತಾ ಇರ್ತಾನೆ. ಅದರ ಜೊತೆಗೆ ಈ ರಾಕ್ಷಸ ಶಿವನಿಗೆ ಒಂದು ಪದ್ಯ ರೂಪದಲ್ಲಿ ಅಥವಾ ಸ್ತೋತ್ರ ರೂಪದಲ್ಲಿ ಬೈತಾ ಇರ್ತಾನೆ. ಆಗ ಶಿವನು ಏನ್ ಅನ್ಸ್ಕೊಳ್ತಾನೆ ಅಂತ ಹೇಳಿದ್ರೆ, ನನ್ನನ್ನು ಇವನು ಹೊಗಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಪ್ರತ್ಯಕ್ಷ ಆಗಿ ಅವನಿಗೆ ವರ ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಆಗ ಪಾರ್ವತಿ ಹೇಳ್ತಾಳೆ, ಹೇ ಭೋಲೆನಾಥ್ ಅಂತ, ಹೇ ಭೋಲೆನಾಥ್, ಯಾಕೆ ಅವರಿಗೆ ಇಂತಹ ವರಗಳನ್ನು ಕೊಡ್ತಾ ಇದ್ದೀಯಾ, ಅವನು ನಿನ್ನನ್ನು ಬೈತಾ ಇದ್ದಾನೆ ಅಂತ ಹೇಳಿ. ಹಾಗೆ ಶಿವ ತುಂಬಾ ಮುಗ್ಧ. ಶಿವ ಯಾರೇ ಇರಲಿ ಶಿವನಿಗೆ ಬೈಯಿದ್ರು ಕೂಡ ಅವನು ವರವನ್ನು ಕೊಡ್ತಾನೆ ಅಂತ ಹೇಳುವಂತ ಒಂದು ಬಹಳಷ್ಟು ಪುರಾಣದ ಕತೆಗಳಿದೆ. ಆದ ಕಾರಣ ನಾವಿಲ್ಲಿ ತಿಳಿದುಕೊಳ್ಬೇಕಾದ್ದೇನು ಅಂತ ಹೇಳಿದ್ರೆ, ನೋಡಿ ಶಿವರಾತ್ರಿಯ ವಿಶೇಷ ಏನು ಅಂತ ಹೇಳಿದ್ರೆ, ಶಿವರಾತ್ರಿಯಂದು ಅಥವಾ ಶಿವರಾತ್ರಿಯಿಂದ ಆರಂಭ ಮಾಡಿ ಹಲವಾರು ಅನುಷ್ಠಾನಗಳನ್ನು ಮಾಡಿದಲ್ಲಿ ಬೇರೆ ಬೇರೆ ರೀತಿಯ ಫಲಗಳನ್ನು ಪಡೆದುಕೊಳ್ಳಬಹುದು. ಮುಖ್ಯವಾಗಿ ನಾನು ಮಾತಾಡಿದಂತಹ ವಿಚಾರ ಪ್ರಾರಬ್ಧ. ಈ ಪ್ರಾರಬ್ಧ ಕರ್ಮಗಳನ್ನು ನಾವು ಸರಿಪಡಿಸಿಕೊಳ್ಳುವುದು ಹೇಗೆ? ನೋಡಿ, ಪ್ರಾರಬ್ಧಕ್ಕೆ ನಾನು ಮೊದಲೇ ಹೇಳಿದಾಗೆ ಯಾವುದೇ ಫಲ ಇರಲಿ ಅದನ್ನು ಅನುಭವಿಸಿಯೇ ತೀರಬೇಕು. ಆದರೆ ಅದರಿಂದ ಬರುವಂತಹ ಮಾನಸಿಕ ಕಷ್ಟಗಳನ್ನು ಹಾಗೂ ಬೇರೆ ಬೇರೆ ರೀತಿಯ ತೊಂದರೆಗಳನ್ನು ಕಡಿಮೆ ಮಾಡಿಕೊಳ್ಳುವಂತಹ ಒಂದು ನಾವು ಪ್ರಯತ್ನವನ್ನು ಮಾಡಬಹುದು. ಅದು ಹೇಗೆ ಅಂತ ಹೇಳಿದ್ರೆ, ಪ್ರಾರಬ್ಧದ ಪರಿವರ್ತನೆಯನ್ನು ನಾವು ಮಾಡಿಕೊಳ್ಬಹುದು. ಈ ಪ್ರಾರಬ್ಧದ ಪರಿವರ್ತನೆ ಮಾಡುವಂತಹ ಒಂದು ವಿಶೇಷ ಪ್ರಯೋಗವನ್ನು ನಾನು ನಿಮಗೆ ಇಲ್ಲಿ ಇವತ್ತು ಹೇಳಿಕೊಡ್ಲಿಕ್ಕಿದ್ದೇನೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಶಿವರಾತ್ರಿಯ ದಿನ ಸಾಯಂಕಾಲ 7 ಗಂಟೆಯಿಂದ ಆರಂಭ ಮಾಡಿಕೊಂಡು ಚೆನ್ನಾಗಿ ಇದನ್ನು ಅರ್ಥ ಮಾಡಿಕೊಳ್ಳಿ, ಚೆನ್ನಾಗಿ ಕೇಳಿಕೊಳ್ಳಿ, ಬರೆದುಕೊಳ್ಳಿ. ಹಾಗೆ ಈ ರೀತಿ ಅನುಷ್ಠಾನಗಳನ್ನು ಮಾಡಿ ನಿಮ್ಮ ಪ್ರಾರಬ್ಧವನ್ನು ಪರಿವರ್ತನೆ ಮಾಡಿಕೊಳ್ಳುವಂತ ಒಂದು ಪ್ರಯತ್ನವನ್ನು ಮಾಡಿ. ಶಿವರಾತ್ರಿಯ ದಿನ ಇದನ್ನು ಯಾರು ಬೇಕಿದ್ರೂ ಮಾಡಬಹುದು, ಹೆಂಗಸರು ಮಾಡಬಹುದು, ಗಂಡಸರು ಮಾಡಬಹುದು. ಅದರ ವಿಧಾನಗಳು ಸ್ವಲ್ಪ ಬೇರೆ ಬೇರೆ ಆಗಿರ್ತದೆ. ಅದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಅದನ್ನು ನೀವು ಚೆನ್ನಾಗಿ ಅನುಷ್ಠಾನ ಮಾಡಬೇಕು. ಶಿವರಾತ್ರಿಯ ದಿನ 7 ಗಂಟೆ ಹೊತ್ತಿಗೆ ಚೆನ್ನಾಗಿ ಸ್ನಾನ ಮಾಡಿಕೊಂಡು ಬಂದು ನೀವೇನ್ ಮಾಡ್ಬೇಕು, ಒಂದು ಸಣ್ಣ ಅಗ್ನಿಹೋತ್ರದ ಕುಂಡ, ಹೋಮ ಕುಂಡ ಅಂತ ಹೇಳ್ತೇವೆ, ಅದನ್ನು ತಯಾರು ಮಾಡಿಟ್ಟುಕೊಳ್ಬೇಕು. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಒಂದು ಅಗ್ನಿಹೋತ್ರದ ಕುಂಡ, ಮತ್ತೆ ಒಂದು 1/4 ಲೀಟ್ರು ಅಥವಾ ಅರ್ಧ ಲೀಟರ್ ಆಗುವಷ್ಟು ತುಪ್ಪ, ಆಮೇಲೆ ಕಲ್ಲು ಸಕ್ಕರೆ, ಆಮೇಲೆ ಬೇವಿನ ಹೋಮದ ಕಡ್ಡಿಗಳು, ಹೋಮಕ್ಕೆ ಉಪಯೋಗ ಮಾಡುವಂತಹ ಬೇವಿನ ಕಡ್ಡಿಗಳು, ಹಾಗೆ ಕರ್ಪೂರ, ಹಾಗೆ ಕೆಂಪು ಬಟ್ಟೆ. ಸೊ ಇಷ್ಟನ್ನು ನೀವು ತೆಗೆದುಕೊಂಡು ಮೊದಲನೇದಾಗಿ ಏನ್ ಮಾಡಬೇಕು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳೋದ ಮಂತ್ರ, ಬೀಜ ಮಂತ್ರದ ಮುಖಾಂತರ, ಅದು ಪಂಚಾಕ್ಷರಿ ಮಂತ್ರದ ಮುಖಾಂತರ ನೀವು 11 ಮಾಲೆ, ಅಂದ್ರೆ 108, ಒಂದು ಮಾಲೆ ಅಂತ ಹೇಳ್ತಾರೆ 108 ಬಾರಿ. ಅದೇ ರೀತಿ 11 ಮಾಲೆ ಓಂ ನಮಃ ಶಿವಾಯ ಅನ್ನು ಜಪ ಮಾಡಬೇಕು. ಆ ನಂತರ 11 ಮಾಲೆ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತ ಹೇಳುವ ಮಂತ್ರವನ್ನು 11 ಮಾಲೆ ಆಗುವಷ್ಟು ಜಪಿಸಬೇಕು. ಅದಾದ ನಂತರ ಮತ್ತೆ ಪುನಃ ಓಂ ನಮಃ ಶಿವಾಯ ಇದನ್ನು ಮತ್ತೆ 11 ಮಾಲೆ ಜಪಿಸಬೇಕು. ಮೊದಲನೇದಾಗಿ ಜಪವನ್ನು ಮಾಡಬೇಕು. ಯಾವ ರೀತಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಹೆಸರು, ನಿಮ್ಮ ನಕ್ಷತ್ರ, ನಿಮ್ಮ ಗೋತ್ರ ಇದನ್ನು ಹೇಳಿಕೊಂಡು ನೀವು ನಮ್ಮ ಪ್ರಾರಬ್ಧ ಏನೇ ಇರಲಿ ಅದನ್ನು ಶಿವನು ಈ ಶಿವರಾತ್ರಿಯಂದು ನಮಗೆ ನಿವೃತ್ತಿ ಮಾಡಿಕೊಡಬೇಕು, ಏನೇ ಕಷ್ಟಗಳು ದೋಷಗಳಿದ್ದಲ್ಲಿ ಅದನ್ನು ನಿವೃತ್ತಿ ಮಾಡಿಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಾ ಕೈಯಲ್ಲಿ ಅಕ್ಷತೆ, ಹೂವು, ನೀರು ಹಾಕಿಕೊಂಡು, ಎಡಗೈಯಲ್ಲಿ ಹಾಕಿಕೊಂಡು ಅದನ್ನು ಬಲಗೈಯಿಂದ ಮುಚ್ಚಿ ಆಮೇಲೆ ಒಂದು ಪ್ರಾರ್ಥನೆಯನ್ನು ಮಾಡಬೇಕು. ಅದನ್ನು ಸಂಕಲ್ಪ ಅಂತ ಹೇಳ್ತಾರೆ. ಅದನ್ನು ಸಂಕಲ್ಪ ಮಾಡುವಾಗ ನೀವು ನನಗೆ ನನ್ನ ಜಾತಕದಿಂದ ಬಂದಿರುವಂತಹ ದೋಷಗಳು, ಪ್ರಾರಬ್ಧದಿಂದ ಬಂದಿರುವಂತಹ ದೋಷಗಳನ್ನು ಪರಿಹಾರ ಮಾಡಿಕೊಡ್ಬೇಕು ಅಂತ ಹೇಳಿ ಶಿವನಲ್ಲಿ ಪ್ರಾರ್ಥನೆ ಮಾಡುತ್ತಾ ನೀವು ಇದನ್ನು ಆರಂಭ ಮಾಡಬೇಕು. ಆರಂಭ ಮಾಡಿದ ನಂತರ ನೀವು 11 ಮಾಲೆ ಓಂ ನಮಃ ಶಿವಾಯ, ಇದು ಗಂಡಸರಿಗಿರುವಂತಹ ಒಂದು ತಂತ್ರ. ಓಂ ನಮಃ ಶಿವಾಯ 11 ಮಾಲೆ ಜಪವನ್ನು ಮಾಡಿ, ಆಮೇಲೆ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತ ಹೇಳುವ ಮಂತ್ರವನ್ನು 11 ಮಾಲೆಯಷ್ಟು ಮಾಡಬೇಕು. ಆಮೇಲೆ ಮತ್ತೆ ಓಂ ನಮಃ ಶಿವಾಯ ಜಪವನ್ನು ಮತ್ತೆ 11 ಮಾಲೆ ಆಗುವಷ್ಟು ಇದನ್ನು ಜಪಿಸಬೇಕು. ಇದನ್ನು ಜಪಿಸಿದ ನಂತರ ದಶಾಂಶ ವಿಧಿಯಿಂದ ಹವನವನ್ನು ಮಾಡಬೇಕು. ಹವನವನ್ನು ಮಾಡೋದು ಹೇಗೆ ಅಂತ ಹೇಳಿದ್ರೆ, ಅಗ್ನಿಹೋತ್ರ ಅಥವಾ ಹೋಮದ ಕುಂಡದಲ್ಲಿ ಬೇವಿನ ಕಡ್ಡಿಗಳನ್ನು ಜೋಡಿಸಿಕೊಂಡು ಅಗ್ನಿಯನ್ನು ಕರ್ಪೂರದ ಮೂಲಕ ಪ್ರತಿಷ್ಠೆ ಮಾಡಿ ಆ ಹೋಮದಲ್ಲಿ ಅದಕ್ಕೆ ಕಲ್ಲು ಸಕ್ಕರೆ ಮಿಶ್ರಿತವಾದ ತುಪ್ಪವನ್ನು ಆಹುತಿ ಕೊಡಬೇಕು. ದಶಾಂಶ ಅಂದ್ರೆ, ದಶಾಂಶ ಅಂತ ಹೇಳಿದ್ರೆ ಓಂ ನಮಃ ಶಿವಾಯ ಅಂತ ಹೇಳುವ ಜಪದ ಮುಖಾಂತರ ನೀವು ಎಷ್ಟು ಮಾಲೆ ಮಾಡಿರ್ತೀರೋ ಅದರ 10ನೇ ಭಾಗ. ಅದೇ ರೀತಿ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್, ಇದರ 10ನೇ ಅಂಶ, ಅಂದರೆ ಎಷ್ಟು ಬಾರಿ ಜಪಿಸ್ತೀರಾ ಅದರ 10ನೇ ಅಂಶವನ್ನು ನೀವು ಹೋಮಕ್ಕೆ ಆಹುತಿ ಕೊಡಬೇಕು. ಆಹುತಿ ಕೊಟ್ಟು ತದನಂತರ ನೀವು ತರ್ಪಣ ಕೊಡಬೇಕು. ಓಂ ನಮಃ ಶಿವಾಯ, ಆಮೇಲೆ ತತ್ಪುರುಷಾಯ ವಿದ್ಮಹಿ, ಇದನ್ನು ಹೇಳಿಕೊಂಡು ತರ್ಪಣವನ್ನು ಕೊಡುವಂಥದ್ದು. ಅಂದರೆ ಕೈಗೆ ನೀರನ್ನು ಹಾಕಿ ಹಾಕಿ ತರ್ಪಣವನ್ನು ಕೊಡುವಂಥದ್ದು. ಆಮೇಲೆ ಮಾರ್ಜನ ಮಾಡುವಂಥದ್ದು. ಮಾರ್ಜನ ಮಾಡುವಂಥದ್ದು ಅಂತ ಹೇಳಿದ್ರೆ ಅಕ್ಷತೆಯಿಂದ ಅಥವಾ ಹೂವಿನಿಂದ ಒಂದು ಅರ್ಚನೆಯನ್ನು ಮಾಡುವಂಥದ್ದು. ಇಷ್ಟನ್ನು ಮಾಡಿದಾಗ ಏನಾಗ್ತಾ ಹೋಗ್ತದೆ, 21 ದಿನಗಳ ಕಾಲ ನಿರಂತರ ಇದೇ ಸಮಯಕ್ಕೆ ಸರಿಯಾಗಿ ನೀವು ಮಾಡ್ತಾ ಹೋದಲ್ಲಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆ ಆಗುವುದನ್ನು ನೀವು ನೋಡಬಹುದು. ಇದು ಒಂದು ವಿಧಾನ, ಪ್ರಾರಬ್ಧವನ್ನು ಪರಿವರ್ತನೆ ಮಾಡಿಕೊಳ್ಳುವಂತಹ ವಿಧಾನ. ಅದೇ ರೀತಿ ಅಗಸ್ತ್ಯ ತಂತ್ರ ಅಂತ ಹೇಳುವಂತಹ ಒಂದು ಶಾಸ್ತ್ರ ಇದೆ. ಈ ಅಗಸ್ತ್ಯ ತಂತ್ರದ ಮುಖಾಂತರ ಋಣ ವಿಮೋಚನೆ ಮಾಡಿಕೊಳ್ಳುವಂಥದ್ದು, ಅಂದ್ರೆ ಸಾಲದಿಂದ ನಿವೃತ್ತಿ ಮಾಡಿಕೊಳ್ಳುವಂಥದ್ದು. ಇದಕ್ಕಿರುವಂತಹ ತಂತ್ರ ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇದಾಗಿ ಗಣೇಶನನ್ನು ಸ್ತುತಿ ಮಾಡಿಕೊಂಡು, ಅಂದ್ರೆ ಓಂ ಗಂ ಗಣಪತೇ ನಮಃ ಅಂದ್ರೆ 11 ಬಾರಿ ಅಥವಾ 21 ಬಾರಿ ಗಣೇಶನಿಗೆ ಗರಿಕೆಯಿಂದ ಅರ್ಚನೆಯನ್ನು ಮಾಡಿ, ಆಮೇಲೆ 11 ಮಾಲೆ ಓಂ ನಮಃ ಶಿವಾಯ ಜಪವನ್ನು ಮಾಡಬೇಕು. ಅದ ನಂತರ ಅಗಸ್ತ್ಯ ತಂತ್ರದಲ್ಲಿ ಕೊಟ್ಟಿರುವಂತಹ ಒಂದು ತಂತ್ರ ಏನಪ್ಪಾ ಅಂತಂದ್ರೆ, ಇದಕ್ಕಿರುವಂತಹ ಮಂತ್ರ ಓಂ ಸಿಂಗ್ ವಂಗ್ ನಮಃ ಶಿವಾಯ, ಓಂ ಸಿಂಗ್ ವಂಗ್ ನಮಃ ಶಿವಾಯ. ಇದನ್ನು 108 ಮಾಲೆ ಅಥವಾ 108 ಬಾರಿ, ನಿಮಗೆ ಎಷ್ಟು ಸಾಧ್ಯವಿದೆಯೋ ಅಷ್ಟು ಬಾರಿ ಇದನ್ನು ಜಪಿಸುವಂಥದ್ದು. ಶಿವರಾತ್ರಿಯಿಂದ ಆರಂಭವಾಗಿ ಇದನ್ನು ಪ್ರತಿನಿತ್ಯ ನೀವು ಮಾಡಿದಲ್ಲಿ ನಿಧಾನವಾಗಿ ನಿಮ್ಮ ಸಾಲಗಳು ಪೂರ್ಣವಾಗುವುದನ್ನು, ಸಾಲಗಳು ನಿವೃತ್ತಿ ಆಗುವುದನ್ನು ನೀವು ಕಾಣಬಹುದು. ಅದೇ ರೀತಿ ವ್ಯಾಪಾರದ ಅಭಿವೃದ್ಧಿಗಾಗಿ ಕೊಟ್ಟಿರುವಂತಹ ತಂತ್ರ ಓಂ ನಮಃ ಶಿವಾಯ. ಈ ಓಂ ನಮಃ ಶಿವಾಯ ಮಂತ್ರವನ್ನು ಎಷ್ಟು ಸಾಧ್ಯವಿದೆಯೋ ಅಷ್ಟು ನೀವು ಜಪಿಸಬೇಕು. ಅದೇ ರೀತಿ ಸಮೃದ್ಧಿಯನ್ನು ಪಡೆಯಲಿಕ್ಕೆ ಇರುವಂತಹ ಒಂದು ಮಂತ್ರ ಓಂ ಅಂಗ್ ಉಂಗ್ ನಮಃ ಶಿವಾಯ, ಓಂ ಅಂಗ್ ಉಂಗ್ ಶಿವಾಯ ನಮಃ ಅಥವಾ ಓಂ ಅಂಗ್ ಉಂಗ್ ನಮಃ ಶಿವಾಯ. ಈ ಮಂತ್ರವನ್ನು ಕೂಡ ನೀವು ಜಪಿಸುವುದರಿಂದ ಸಮೃದ್ಧಿಯನ್ನು ಉಂಟು ಮಾಡಬಹುದು. ಇದು ಎಲ್ಲ ಅಗಸ್ತ್ಯ ತಂತ್ರದಲ್ಲಿ ಕೊಟ್ಟಿರುವಂತಹ ವಿಶೇಷ ಮಂತ್ರಗಳು.
ಹಾಗೆಯೇ ರಾಜಯೋಗವನ್ನು ಪಡೆಯಲಿಕ್ಕಿರುವಂತಹ ಮಂತ್ರ, ವಿಶೇಷವಾದಂತಹ ಮಂತ್ರ ಓಂ ಶ್ರೀಂ ಶಿವಾಯ ನಮಃ. ಓಂ ಶ್ರೀಂ ಶಿವಾಯ ನಮಃ ಎಂಬ ಮಂತ್ರವನ್ನು ನಾವು ಸಾಧನೆ ಮಾಡುವುದರಿಂದ, ಸಾಧನೆ ಮಾಡುವುದು ಅಂತ ಹೇಳಿದ್ರೆ 10,000 ಬಾರಿ 21 ದಿನದ ಒಳಗೆ ಜಪಿಸಿದಾಗ ಇದು ಸಾಧನೆ ಆಗ್ತದೆ. ಈ ಸಾಧನೆಯನ್ನು ಮಾಡುವುದರ ಮುಖಾಂತರ ಈ ಯೋಗಗಳನ್ನು ನೀವು ಪಡೆಯಲಿಕ್ಕೆ ಆರಂಭ ಮಾಡಬಹುದು. ಇದನ್ನು ನಾವು ಪ್ರತಿನಿತ್ಯ ಜಪಿಸುವುದರಲ್ಲಿ ಇದರಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನು ಕಾಣಬಹುದು. ಅದೇ ರೀತಿ ಯಾರಿಗಾದರೂ ಕಾಯಿಲೆ ಇದ್ದಲ್ಲಿ ಅಥವಾ ರೋಗವನ್ನು ನಾಶ ಮಾಡಬೇಕಾದಲ್ಲಿ ಅದಕ್ಕಿರುವಂತಹ ಒಂದು ಬೀಜ ಮಂತ್ರ ಅಂತ ಹೇಳಿದ್ರೆ ಉಂಗ್ ನಮಃ ಶಿವಾಯ. ಉಂಗ್ ನಮಃ ಶಿವಾಯ ಎಂಬ ಮಂತ್ರ ಬಹಳ ವಿಶಿಷ್ಟವಾದಂತಹ ಮಂತ್ರ. ಇದರಿಂದ ನಾವು ರೋಗವನ್ನು ನಾಶ ಮಾಡಿಕೊಳ್ಳಬಹುದು. ಅದೇ ರೀತಿ ಒಂದು ವಶೀಕರಣ, ವಶೀಕರಣ ಅಂತ ಹೇಳಿದ್ರೆ ಬೇಡದ ಕೆಲಸಗಳಿಗೆಲ್ಲ ನಮ್ಮ ಒಂದು ಅಭಿವೃದ್ಧಿಗೋಸ್ಕರ ನಮ್ಮ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳುವಂತಹ ಒಂದು ಮಂತ್ರ ಓಂ ಶಿವಾಯ ವಶಿ. ಓಂ ಶಿವಾಯ ವಶಿ ಎಂಬ ಮಂತ್ರವನ್ನು ದಿನಕ್ಕೆ 108 ಬಾರಿ ಪಠಿಸುವುದರಿಂದ ನೀವು ಬೇರೆ ಬೇರೆ ರೀತಿಯಲ್ಲಿ ಜನರನ್ನು ಆಕರ್ಷಣೆ ಮಾಡಿಕೊಳ್ಳುವಂತಹ ಒಂದು ಶಕ್ತಿಯನ್ನು ಹೊಂದಬಹುದು. ಅದೇ ರೀತಿ ಹಲವಾರು ಜನರು ಮಕ್ಕಳಿಲ್ಲದೆ ಕೊರಗುವಂತ, ಸಂತಾನವಿಲ್ಲದೆ ಕೊರಗುವಂತವರಿಗೆ ವಿಶೇಷವಾದಂತಹ ಒಂದು ಕ್ರಿಯೆ ಏನ್ ಮಾಡಬಹುದು ಅಂತ ಹೇಳಿದ್ರೆ, ಒಂದು ಸೋಮವಾರದಿಂದ ಆರಂಭ ಮಾಡಬಹುದು, ಇಲ್ಲ ಅಂತ ಹೇಳಿದ್ರೆ ಶಿವರಾತ್ರಿಯಿಂದಲೂ ಆರಂಭ ಮಾಡಬಹುದು. ಸೋಮವಾರದಿಂದ ಆರಂಭ ಮಾಡಿದ್ರೆ ಅಥವಾ ಶಿವರಾತ್ರಿಯಿಂದ ಆರಂಭ ಮಾಡಿದ್ರೆ 16 ಸೋಮವಾರಗಳ ವ್ರತವನ್ನು ಮಾಡಬೇಕಾಗ್ತದೆ. 16 ಸೋಮವಾರಗಳು ಅನ್ನದಾನ ಮಾಡುವಂಥದ್ದು ಮತ್ತೆ ಉಪವಾಸ ಇರುವಂಥದ್ದನ್ನು ಮಾಡಬೇಕಾಗ್ತದೆ. ಮುಖ್ಯವಾಗಿ ಶಿವಲಿಂಗಿ ಬೀಜ ಅಂತೇಳಿ ಬರ್ತದೆ. ಈ ಶಿವಲಿಂಗಿ ಬೀಜದ ಪುಡಿಯನ್ನು ಮತ್ತೆ ಪುತ್ರಜೀವಿಕ ಅಥವಾ ಶಿವಲಿಂಗಿ ಎರಡು ರೀತಿಯ ಬೀಜಗಳು ಬರ್ತದೆ. ಈ ಎರಡು ಬೀಜಗಳ ಒಂದು ಮಿಶ್ರಣ, ಇದರ ಪುಡಿಯನ್ನು ಮಿಶ್ರಣ ಮಾಡಿಕೊಂಡು ಒಂದು ಚಮಚ ಆಗುವಷ್ಟು ಗಂಡ ಹೆಂಡತಿ ಇಬ್ಬರು ಹಾಲಿನಲ್ಲಿ ಸೇರಿಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಹಾಗೂ 16 ಸೋಮವಾರ ವ್ರತ ಮಾಡುವುದರಿಂದ ಮತ್ತೆ ಓಂ ಸೌಂ ಶಿವಾಯ, ಓಂ ಸೌಂ ಶಿವಾಯ ಎಂಬ ಮಂತ್ರವನ್ನು 1008 ಬಾರಿ ಪಠಿಸುವುದರಿಂದ ಪ್ರತಿ ಸೋಮವಾರ 16 ಸೋಮವಾರಗಳ ಕಾಲ ಮಾಡುವುದರಿಂದ ಸಂತಾನ ಪ್ರಾಪ್ತಿಯನ್ನು ಕೂಡ ಮಾಡಿಕೊಳ್ಳಬಹುದು ಅಂತ ಹೇಳುವಂತಹ ವಿಶೇಷ ಒಂದು ಇಲ್ಲಿ ನಮಗೆ ಬೇರೆ ಬೇರೆ ಪುರಾಣಗಳ ಆಧಾರವನ್ನು ಹಿಡಿದುಕೊಂಡು ನಮಗೆ ಈ ವಿಷಯಗಳು ಸಿಗ್ತಾ ಇದೆ. ಅದನ್ನು ನಿಮ್ಮ ಮೂಲಕ ಜನರಿಗೆ ಒಂದು ತಲುಪಿಸುವಂತಹ ವ್ಯವಸ್ಥೆಯನ್ನು ನಾನು ಈ ಒಂದು ವಿಡಿಯೋದ ಮುಖಾಂತರ ಮಾಡ್ತಾ ಇದ್ದೇನೆ. ಆದ ಕಾರಣ ದಯವಿಟ್ಟು ಎಲ್ಲರೂ ಈ ಒಂದು ಶಿವರಾತ್ರಿ, ವಿಶೇಷವಾದಂತಹ ಶಿವರಾತ್ರಿ ಏನಿದೆ ಆ ದಿನ ಈ ಬೇರೆ ಬೇರೆ ನಮ್ಮ ಪುರಾಣಗಳಲ್ಲಿ ಕೊಟ್ಟಿರುವಂತಹ ವಿಶೇಷ ತಂತ್ರಗಳೇನಿದೆ ಅದನ್ನು ಉಪಯೋಗ ಮಾಡಿಕೊಳ್ಳುವುದರ ಮುಖಾಂತರ ಲಾಭವನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ. ಮುಂದಿನ ವಿಡಿಯೋದಲ್ಲಿ ಬಹಳಷ್ಟು ವಿಚಾರಗಳೊಂದಿಗೆ ಇನ್ನೊಮ್ಮೆ ಸಿಗೋಣ.